Hi hello, welcome to my YouTube vlog. Please ನೋಡೋರೆಲ್ಲ subscribe ಮಾಡಿ, ಸಪೋರ್ಟ್ ಮಾಡಿ, ಲೈಕ್. ಕಾರ್ತಿಕ ಮಾಸದಲ್ಲಿ ಕಾರ್ತಿಕ ಪೌರ್ಣಮಿ ತುಂಬ ವಿಶೇಷವಾಗಿದ್ದು, ಇದರಲ್ಲಿ ಮುನ್ನೂರ ಅರವತ್ತೈದು ಬತ್ತಿಗಳನ್ನು ಇಟ್ಟು ದೀಪ ಹಚ್ಚಿದ್ರೆ ತುಂಬ ಒಳ್ಳೆಯದಂತ ಹೇಳಿದ್ರು. ಹಾಗಾಗಿ ನಾನು ನಮ್ಮ ಮನೆಯವರು ಶಿವನ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಹಾಗೆ ಪೂಜೆ ಮಾಡಿಸಿದಂತಹ ಕಾಯಿ ಭಾಗಗಳೆಲ್ಲ ಇತ್ತು. ಇದನ್ನು ಬೇರೆ ಅಡುಗೆಗೆ ಯೂಸ್ ಮಾಡಬಾರ್ದು ಅಂದ್ಕೊಂಡು ಕಾಯಿ ಒಬ್ಬಟ್ಟನ್ನ ಮಾಡ್ತಾಯಿದ್ದೀನಿ. ಪೂಜೆ ಮಾಡಿಸಿದ್ದಂಥ ಕಾಯಿ ಲಕ್ಷ್ಮೀ ಪೂಜೆದು, ಇದನ್ನು ಬೇರೆ ಇದಕ್ಕೆ ಯೂಸ್ ಮಾಡೋದು ಬೇಡ ಅಂತ ನಾನಿವತ್ತು ಕಾಯಿ ಒಬ್ಬಟ್ಟು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಕಾಯಿ ಒಬ್ಬಟ್ಟಿಗೆ ಎರಡು ಕಾಯಿ ಹಾಕೊಂಡಿದ್ದೀನಿ ನಾನು. ಕಾಯಿನ ಚಿಕ್ಕದಾಗಿ ಸಣ್ಣದಾಗಿ ಕಟ್ ಮಾಡ್ಕೊಂಡು ಮಿಕ್ಸಿಲಿ ಸಣ್ಣದಾಗಿ ಗ್ರೈಂಡ್ ಮಾಡ್ಕೋಬೇಕು. ಮುಟ್ಟಿದ್ರೆ ಈ ಥರ ಮೆತ್ತಗಿರಬೇಕು. ಹಿಂಗಾದರೆ ಕಾಯಿ ಒಬ್ಬಟ್ಟು ಚೆನ್ನಾಗಿ ಬರುತ್ತೆ. ಅಷ್ಟು ಕಾಯಿಗೆ ನಾನು ಇಲ್ಲಿ ಒಂದು ಅರ್ಧ ಕೆ ಜಿ ಬೆಲ್ಲನ ತಗೊಂಡಿದ್ದೀನಿ. ಕಾಯಿ ಒಬ್ಬಟ್ಟಿಗೆ ಸಕ್ಕರೆಗಿಂತ ಬೆಲ್ಲ ತುಂಬ ಚೆನ್ನಾಗಿರುತ್ತೆ. ಫಸ್ಟಿಗೆ ನಾನು ಕಾಯಿನೆಲ್ಲ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಗ್ರೈಂಡ್ ಮಾಡ್ಕೊಂಡು ಮತ್ತೆ ಅದಕ್ಕೆ ಬೆಲ್ಲನ ಮಿಕ್ಸ್ ಮಾಡ್ಕೊಂಡು ಮತ್ತೆ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಮತ್ತೆ ಗ್ರೈಂಡ್ ಮಾಡ್ಕೊಂಡಾದಮೇಲೆ ಅದನ್ನು ಸಣ್ಣ ಊರಿನಲ್ಲೇ ಕಾಯಿನಲ್ಲಿರುವಂಥ ನೀರಿನಂಶ ಹೋಗೋ ಥರ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಯಾವುದೇ ರೀತಿ ನೀರನ್ನು ಬಳಸಬಾರ್ದು. ಕಾಯಲ್ಲಿರೋ ನೀರಿನಂಶ ಹೋಗೋವರೆಗೂ ಫ್ರೈ ಮಾಡ್ಕೊಂಡ್ರೆ ಅದು ಹೂರ್ಣ ಚೆನ್ನಾಗಿ ಬರುತ್ತೆ. ಹಾಗೆ ಚೆನ್ನಾಗಿ ಬಂತು ನಾನು ಮಾಡಿದ್ದು ಹೂರ್ಣ ಕೂಡ. ಹೂರ್ಣ ರೆಡಿ ಆದಮೇಲೆ ಒಂದು ಅರ್ಧ ಕಪ್ಪು ಪೂರಿ ರವೆ, ಹಾಗೆ ಒಂದು ಕಪ್ಪು ಮೈದಾನ, ಒಂದು ಸ್ವಲ್ಪ ಆಯಿಲು, ಹಾಗೆಯೇ ತುಪ್ಪ, ನೀರನ್ನ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುಪ್ಪ ಹಾಕ್ಕೊಂಡ್ರೆ ಮೈದಾದಿಟ್ಟು ತುಂಬ ಸ್ಮೂತಾಗಿ ಬರುತ್ತೆ. ಸೊ ನಾನು ಮನೆಯಲ್ಲಿ ಮಾಡಿದ್ದಂಥ ತುಪ್ಪನೇ ಯೂಸ್ ಮಾಡ್ಕೊಂಡು ಮೈದಾ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ವಲ್ಪ ಆಯಿಲ್ನ ಹಚ್ಚಿ ಒಂದು ಅರ್ಧ ಗಂಟೆ ನೆನೆಯೋದಕ್ಕೆ ಬಿಟ್ಟೆ. ಅರ್ಧ ಗಂಟೆ ಆದಮೇಲೆ ಮೈದಾ ತುಂಬ ಚೆನ್ನಾಗಿ ನೆಂದಿತ್ತು. ಹಾಗೆಯೇ ಹೂರ್ಣ ಕೂಡ ಅಷ್ಟೇ ಚೆನ್ನಾಗಿ ಬಂದಿತ್ತು. ಕೈನಲ್ಲಿ ಮುದ್ದೆ ಮಾಡಿದ್ರೆ ಸ್ವಲ್ಪ ಕೂಡ ಅಂಟಿರೋ ಥರ ಹೂರ್ಣ ರೆಡಿಯಾಗಿತ್ತು. ಕಂಕಣ ಮಾಡ್ಕೊಳ್ಳಿಕ್ಕೆ ಮೈದಾ ಹಾಗೆ ಹೂರ್ಣ ಎರಡು ನೀಟಾಗಿ ಒಂದೇ ಸಮಕ್ಕೆ ರೆಡಿಯಾಗಿತ್ತು. ರೆಡಿಯಾಗಾದ್ಮೇಲೆ ಸ್ಮೂತಾಗಿರುವಂಥ ಜೀರಿ ತಗೋಬೇಕು. ಇದಕ್ಕೆ ಜೀರಿಲಿ ಒಬ್ಬಟ್ಟು ಮಾಡೋದಕ್ಕೆ ಸ್ಮೂತಾಗಿದ್ದರೆ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಆಯಿಲ್ ಹಾಕ್ಕೊಂಡು ಮೈದಾ ಹಾಗೆ ಹೂರ್ಣನ ಸ್ಟಫಿಂಗ್ ಮಾಡ್ಕೊಂಡಾದ್ಮೇಲೆ ಅದ್ರ ಮೇಲೆ ಒಂದು ಜೀರಿನ ಹಾಕ್ಕೊಂಡು ನೀಟಾಗಿ ಪ್ರೆಸ್ ಮಾಡಿದ್ರೆ ಕಾಯಿ ಒಬ್ಬಟ್ಟು ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಕಾಯಿ ಒಬ್ಬಟ್ಟು. ನನಗಿಲ್ಲಿ ಒಂದೆರಡು ಕಾಯಿ ಯೂಸ್ ಮಾಡಿದ್ದಕ್ಕೆ ಒಂದು ಇಪ್ಪತ್ತು ಒಬ್ಬಟ್ಟಾಯಿತು.
ದೇವರಿಗೆ ಪೂಜೆ ಮಾಡಿಸಿದಂಥ ಕಾಯಿನ ಬೇರೆದಕ್ಕೆ ಯೂಸ್ ಮಾಡಬಾರ್ದು ಅಂದ್ಕೊಂಡು ನಾನಿಲ್ಲಿ ಸ್ವೀಟನ್ನ ರೆಡಿ ಮಾಡ್ಕೊಂಡೆ. ಪ್ಲೀಸ್ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡಿ. Thank you.